ಸ್ನೇಹಿತರೆ, ಸೀತಾರಾಮ್ ಸೀರಿಯಲ್ನ ನಾಳಿನ ಒಂದು ಸಂಚಿಕೆ ಇದಾಗಿದೆ. ಇದರಲ್ಲಿ ಸೀತ್ ರಾಮ್ ಮತ್ತು ಅಶೋಕ್ ಸುಬ್ಬಿ ಏನು ಹೇಳ್ತಾಳೆ, ಎಲ್ಲ ಕಂಡೀಷನ್ಗೂ ಓಕೆ ಅಂತಾರೆ. ಆಗ ಸುಬ್ಬಿ ನಂದು ಮತ್ತೊಂದು ಕಂಡೀಷನ್ ಇದೆ ಅಂತ ಹೇಳ್ತಾಳೆ. ಏನಮ್ಮ ಅದು ಅಂತ ಕೇಳಿದಾಗ, ನಾನು ನೀವು ವಾರ ವಾರ ನನ್ನ ಇಲ್ಲಿ ಕರ್ಕೊಂಬರ್ಬೇಕು, ನಾನು ಇವ್ರ ಜೊತೆ ಕಾಲ ಕಾಲ ಕ ಕಳಿಬೇಕು, ನಾನು ಇವ್ರ ಜೊತೆ ಇರಬೇಕು, ನನಗೆ ಇವರಂದರೆ ಇಷ್ಟ ಅಂತ ಹೇಳ್ತಾರೆ ಹೇಳ್ತಾಳೆ ಸುಬ್ಬಿ. ಆಗ ಅಶೋಕ್ ಮಾತ್ರ ಸುಬ್ಬಿ ಹೇಳಿರೋ ಪ್ರತಿಯೊಂದು ಮಾತನ್ನು ಕೇಳ್ತಾರೆ. ಇಲ್ಲಿ ಸಾಧನಾ ಚಿಕ್ಕಿ ಸೀತಾಗೆ ಸಮಾಧಾನ ಮಾಡ್ತಿರ್ತಾಳೆ. ಅಲ್ಲ, ಕುಕ್ಕಿದ್ದಾರಲ್ಲಮ್ಮ, ಅವ್ರು ಅಡುಗೆ ಮಾಡ್ತಾರೆ, ನೀನು ಯಾಕಮ್ಮ ಅಡುಗೆ ಮಾಡೋದಕ್ಕೆ ಹೋಗಿದ್ದೀ ಅಂತ. ಇಲ್ಲ ಸಾಧನಾ ಚಿಕ್ಕಿ, ನೀವು ನನಗೆ ಏನಾಗಿದೆ ಅಂತ ಹೇಳಿ, ನಾನು ಯಾಕೆ ಅಡುಗೆ ಮಾಡಬಾರ್ದು? ಮಾವಯ್ಯ ಏನಂದ್ರು ಗೊತ್ತಾ, ಆರೋಗ್ಯ ಸರಿ ಇಲ್ದವ್ರನ್ನೆಲ್ಲ ಯಾಕೆ ಅಡುಗೆ ಮಾಡೋದಕ್ಕೆ ಬಿಡ್ತೀಯಾ ಅಂದರು. ಅಂದರೆ ನನಗೆ ಏನಾಗಿದೆ, ನನ್ನ ಆರೋಗ್ಯ ಸರಿ ಇಲ್ವಾ ಹೇಳಿ ಚಿಕ್ಕಿ, ನಾ ಯಾಕೋ ಕನ್ಫ್ಯೂಸಲ್ಲಿದ್ದೀನಿ, ನನಗೆ ಏನಾಗಿದೆ ಅಂತ. ಇಲ್ಲಮ್ಮ, ಅದು ಏನೂ ಆಗಿಲ್ಲ, ಆಕ್ಸಿಡೆಂಟ್ ಆದಾಗ ಅಂತ ಹೇಳೋದಕ್ಕೆ ಹೋಗ್ತಾಳೆ. ಏನು ಚಿಕ್ಕಿ ಆಕ್ಸಿಡೆಂಟ್ ಅನ್ನತ್ತೀರಿ, ಭಾರ್ಗವಿ ಚಿಕ್ಕಿನೂ ಆವಾಗಲೇ ಆಕ್ಸಿಡೆಂಟ್ ಅಂದರು, ರಾಮ್ನು ನಂಗೆ ಆಕ್ಸಿಡೆಂಟ್ ಅಂದಂಗೆ ನೆನಪಾಗಿತ್ತು, ಏನು ಹೇಳಿ ನೀವು, ಏನು ಹೇಳಿ ನೀವು ಅಂತ ಬಲವಂತ ಮಾಡ್ತಿರ್ತಾಳೆ. ಅಷ್ಟರಲ್ಲ ಇವನ ಸಿಹಿನ ಅಲ್ಲೇ ಬಿಟ್ಟು ಬಂದಿದ್ದೇನೆ, ಸಿಹಿಗೆ ಏನಾಗಿದೆಯೋ ಅವಳ ಹತ್ರ ಹೋಗ್ತೀನಿ ಅಂತ ಓಡ್ ಹೋಗ್ತಾಳೆ. ಸಿಹಿ ಸಾರಿ, ಅಮ್ಮನಿಗೆ ಏನೂ ಆಗಿಲ್ಲ ಸಿಹಿ, ನೀ ಟೆನ್ಷನ್ ಮಾಡ್ಕೋಬೇಡ, ನಂಗೆ ಏನೂ ಆಗಿಲ್ಲ, ನಾನು ಆರಾಮಾಗಿದ್ದೀನಿ ಸಿಹಿ, ನೀನು ಹಾಗೇ ಇರಬೇಕು ಅಂತ ಹೇಳಿ ಮಾತಾಡ್ತಾಳೆ. ಇಲ್ಲಿ ಸಾಧನಾ ಚಿಕ್ಕಿ ಮತ್ತೆ ಸೀತಾಗೆ ಸಮಾಧಾನ ಮಾಡೋದಕ್ಕೆ ಬರ್ತಾಳೆ. ನಾನು ನನ್ನ ಸಿಹಿನ ಯಾಕೆ ಸ್ಕೂಲ್ಗೆ ಕಳಿಸ್ತಾ ಇಲ್ಲ ಗೊತ್ತಾತೆ, ನನ್ನ ಸಿಹಿನ ನನ್ನಿಂದ ಯಾರಾದರೂ ದೂರ ಮಾಡಿಬಿಡ್ತಾರನ್ನೋ ಭಯ ನನಗೆ ಕಾಡತ್ತೆ, ಅದಕ್ಕೆ ಅವಳನ್ನ ಎಲ್ಲೂ ಕಳಿಸ್ತಾ ಇಲ್ಲ, ಅವಳು ನನ್ನ ಜೊತೆನೇ ಇಟ್ಕೊಂಡಿದ್ದೀನಿ ನಾನು, ನನ್ನ ಸಿಹಿ ನನ್ನಿಂದ ದೂರ ಆಗಬಾರ್ದು ಅನ್ನೋ ಕಾರಣಕ್ಕೆ ಅವಳು ನನ್ನ ಜೊತೆನೇ ಇಟ್ಕೊಂಡಿದ್ದೀನಿ ಅಂತ ಸೀತಾ ಇಲ್ಲಿ ಸಾಧನಾ ಚಿಕ್ಕಿಗೆ ಹೇಳ್ತಾಳೆ. ಆಗ ಸಾಧನಾ ಚಿಕ್ಕಿ ಮನಸ್ಸಲ್ಲಿ ಅನ್ಕೋತಾಳೆ, ಪಾಪ ಅವಳಿಗೆ ತನಗೇನಾಗಿದೆ ಅನ್ನೋ ಅರಿವೇ ಇಲ್ಲ, ಆ ರೀತಿಯಲ್ಲಿ ಅವಳು ಬದುಕ್ತಿದ್ದಾಳೆ ಅಂತ ತನ್ನ ಮನಸ್ಸಲ್ಲೇ ಅಂದ್ಕೊಂಡು ನೋವು ಪಡ್ತಾಳೆ ಸಾಧನಾ ಚಿಕ್ಕಿ. ಇಲ್ಲಿ ಸುಬ್ಬಿಗೆ, ನೀನು ನಮ್ಮ ಮನೆಗೆ ಬರಬೇಕಾದ್ರೆ ಸ್ವಲ್ಪ ಚೇಂಜ್ ಆಗಬೇಕು, ನನ್ನ ಮಗಳು ಸಿಹಿ ಥರಾನೇ ಆಗಬೇಕು, ನೀನು ಅವಳ ಥರಾನೇ ಮಾತಾಡಬೇಕು, ಇವಳೇ ನನ್ನ ಮಗಳು. ಏನು ಇವಳಾ, ಇವಳು ನಂಗೆ ಗೊತ್ತು ಬಿಡಿ, ನಿಮ್ಗೆ ಗೊತ್ತಾ ಹೇಗೆ, ನಿಮ್ಮ ಮನೆಗೆ ಬಂದಾಗ ಫೋಟೋದಲ್ಲಿ ನಾನು ನೋಡಿದೆ ಅಂತ ಹೇಳ್ತಾಳೆ. ಹೌದಲ್ಲ, ಆದರೆ ಈಗ ನೀನು ನೋಡಿದಿ, ಈಗ ಅವಳ ವೀಡಿಯೋಗಳನ್ನ ತೋರಿಸ್ತೀನಿ, ಅವಳು ಹೇಗೆ ಪಟ್ ಪಟ್ ಮಾತಾಡ್ತಿದ್ಲು, ಹೇಗೆ ಇಂಗ್ಲೀಷ್ನಾಗ ಮಾತಾಡ್ತಿದ್ಲು, ನೀನು ಹಾಗೆ ಕಲಿಬೇಕು. ಅವಳು ತನ್ನೇ my name is C S I H I A S capital, ಈ ರೀತಿ ಅವಳು ತನ್ನ ಹೆಸರು ಹೇಳ್ತಿದ್ಲು, ನೀವು ಅದೇ ರೀತಿ ಹೇಳಬೇಕು ಅಂತ. ಆಗ ರಾಂಗ್ ಹೇಳ್ತಾಳೆ, ನೀ ಈ ಥರ ಹೇಳು ಸಿ ಸು ಸಿಹಿ ಸುಬ್ಬಿಗೆ ಹೇಳ್ಕೊಡ್ತಾಳೆ, ಸುಬ್ಬಿ ಯಾಕೆ ಹಂಗೆ ಮಾಡ್ತೀಯಾ, ಹೀಗೆ ಹೇಳು ನೀ ಅಂತ ಹೇಳ್ಕೊಡ್ತಾಳೆ. ಆಗ ಅದೇ ರೀತಿ ಹೇಳ್ತಾಳೆ. ಆಮೇಲೆ ನನ್ನ ಮಗಳು ಹೇರ್ ಕಟ್ಟಿಂಗ್ ಮಾಡ್ಕೊಂಡಿದ್ಲು, ನೀನು ಕೂಡ ಅದೇ ರೀತಿ ಕೂದಲ ಕಟ್ ಮಾಡಬೇಕು. ಏನು ನನ್ನ ಕೂದಲ ಕಟ್ಟಬೇಕಾ, ನಾನು ಸೊಂಪಾಗಿ ಬಳಸಿದ್ದೀನಿ, ನಮ್ಮ ಕಾವೇರಕ್ಕ ಪ್ರತಿ ವಾರ ನನಗೆ ತಲೆ ಸ್ನಾನ ಮಾಡಿ ಧೂಪದ ಹೊಗೆ ಹಾಕ್ತಾಳೆ, ನಾನು ಮಾತ್ರ ಇವನ್ ಕಟ್ ಮಾಡೋದಿಲ್ಲ, ನೀನು ಕೂದಲ ಕಟ್ ಮಾಡಲಿಲ್ಲ ಅಂದರೆ ನಮ್ಮ ಸಿಹಿ ಥರ ಹೇಗೆ ಕಾಣ್ತೀಯಾ? ಆಗ ಸಿಹಿ ಹೇಳ್ತಾಳೆ, ನೀನು ಈಗ ಕಟ್ ಮಾಡು, ನಮ್ಮಮ್ಮ ನಿನಗೆ ಕೊಕೊನಟ್ ಆಯಿಲ್ ಹಾಕಿ ಮಸಾಜ್ ಮಾಡಿ ಮತ್ತೆ ನಿನ್ನ ಕೂದಲ ಉದ್ದು ಬರೋ ಥರ ಮಾಡ್ತಾರೆ ಅಂತ ಸಿಹಿ ಹೇಳ್ತಾಳೆ. ನೀನು ಸುಮ್ಮನೆ ಇರು, ಯಾಕೆ ಸುಬ್ಬಿ ಯಾರ ಜೊತೆ ಮಾತಾಡ್ತಿದ್ದೀಯಾ ಅಂತ ರಾಮ್ ಕೇಳ್ತಾನೆ. ಇಲ್ಲ, ನನ್ನ ಸುಬ್ಬಿ ಒಬ್ಬೊಬ್ಬಳೇ ಮಾತಾಡೋದು ಈಗ ಕಲ್ತು ಬಿಟ್ಟಿದ್ದಾಳೆ, ಅವಳಿಗೆ ತಲೆ ಮೇಲೆ ಎರಡು ಬಿಡಬೇಕು, ಅವಾಗ ಕರೆಕ್ಟ್ ಆಗ್ತಾಳೆ ಅಂತ ಪುಟ್ಟನಂಜು ಅಂತಾನೆ.
ಆಗ ಸುಬ್ ಸಿಹಿ ನೋಡ್ತಾ ಸುಮ್ಮನೆ ನಿಂತ್ಬಿಡ್ತಾಳೆ. ಸುಬ್ಬಿ ಓವರಾಗಿ ಆಡಬೇಡ, ಸ್ವಲ್ಪ ನಂತರ ಚೇಂಜ್ ಆಗು, ನಂತರ ಪಟ್ಪಟ್ಟಾಗಿ ಇಂಗ್ಲೀಷ್ ಮಾತಾಡು, ಆಗ ಸೀತಮ್ಮ ನಿನ್ನ ನನ್ನ ಸಿಹಿ ಥರ ಅಂತ ತಿಳ್ಕೊತಾಳೆ ನಿನ್ನೂ ಕೂಡ ಅಂತ ಹೇಳ್ತಾಳೆ. ನನಗೆ ನಿನ್ನ ಥರ ಪಟ್ಪಟ್ ಮಾತಾಡೋಕೆ ಬರೋದಿಲ್ಲ ಅಂತ ತಿಳ್ಕೊಂಡಿಯಾ ಅಂತ ಸುಬ್ಬಿ ಅಂತಾಳೆ. ನನ್ ನೀನು ಸುಬ್ಬಿ ಇದ್ದಾಗ ಪಟ್ಪಟ್ ಮಾತಾಡ್ತೀಯ, ಸಿಹಿ ಆದಾಗ ಸಿಹಿ ಥರ ನೀನು ಪಟ್ಪಟ್ ಮಾತಾಡಬೇಕು ಅಂತ ರಾಮ್ ಹೇಳ್ತಾನೆ. ನನ್ನ ಮಗಳು ಈ ಥರ ಮಾತಾಡ್ತಿದ್ಲು, ಈ ಥರ ಇದ್ಲು, ಅವಳು ಇಂಗ್ಲೀಷ್ ಭಾಳ ಯೂಸ್ ಮಾಡ್ತಿದ್ಲು, ಬಟ್ ನಿಂಗೆ ಇಂಗ್ಲೀಷ್ ಮಾತಾಡೋದಕ್ಕೆ ಬರೋದಿಲ್ಲ, ನಾ ಫೋರ್ಸ್ ಮಾಡೋದಿಲ್ಲ, ಸ್ವಲ್ಪ ಸ್ವಲ್ಪ ಆಗಿ ಕಲ್ಕೊ ಅಂತ ರಾಮ್ ಅಂತಾನೆ. ಆಗ ಸಿ ಆಗ ಎಲ್ಲ ಕಲಿತು ಸುಬ್ಬಿಗೆ ಬೋರಾಗತ್ತೆ. ಸುಬ್ಬಿ ಹೇಳ್ತಾಳೆ, ನನಗೆ ಸುಸ್ತಾತಪ್ಪ, ನನಗೆ ನಂಗೆ ಆಗೋದಿಲ್ಲ, ನನಗೆ ಸುಸ್ತಾತು, ನನಗೇನಾದರೂ ತಿಂತೀಯ, ಏನಾದರೂ ಬೇಕಾ ಆರ್ಡ್ರ್ ಮಾಡಲಿ ಅಂತ ಕೇಳ್ತಾನೆ ರಾಮ. ಏನು ನೀವು ಶ್ರೀಮಂತರು, ನಿಮ್ಗೆ ಹೊರಗಿನ ತಿಂದು ರೂಢಿ ಇದೆ, ಆದರೆ ನಾವು ಬಡವರು, ನಮ್ಗೆ ಹೊರಗಿಂದೆಲ್ಲ ತಿಂದರೆ ನಮ್ಮ ಹೊಟ್ಟೆ ಕೆಡತ್ತೆ, ನೀವೇ ನನಗೆ ಏನಾದರೂ ಮಾಡಿಕೊಡಿ ಅಂತ ಹೇಳ್ತಾಳೆ. ಏನು ಮಾಡಿಕೊಡಲಿ, ನನಗೆ ಟೀ ಬೇಕು, ಟೀ ಮಾಡಿಕೊಡಿ ನೀವೇ ಅಂತ ಹೇಳ್ತಾಳೆ. ಆಗ ಟೀ ಮಾಡೋದಕ್ಕೆ ರಾಮ್ ಒಳಗಡೆ ಟೀ ಆಯಿತು, ಎಲ್ಲಿ ಮಾಡಬೇಕು ಅಲ್ಲಿ ಸ್ಟೋವ್ ಇದೆ, ಅಲ್ಲಿ ಹೋಗಿ ಟೀ ಮಾಡಿ ಅಂತ. ನೀವು ಚಿಕ್ಕ ಮಕ್ಕಳು ಟೀ ಕುಡಿಬಾರ್ದಲ್ಲ, ಹಾಲು ಕುಡಿಬೇಕು ಅಂತ ರಾಮ್ ಅಂತಾನೆ. ಯಾಕೆ ಟೀ ಕುಡಿದ್ರೆ ತಪ್ಪನಾ, ನಂಗೆ ಟೀನೇ ಬೇಕು ಅಂತ ಇಲ್ಲಿ ಸುಬ್ಬಿ ಅಂತಾಳೆ. ಆಗ ರಾಮ್ ಅವಳಿಗೋಸ್ಕರ ಟೀ ಮಾಡೋದಕ್ಕೆ ಎಲ್ಲ ಹೋಗ್ತಾನೆ, ಹುಡುಕ್ತಾನೆ, ಎಲ್ಲ ಟೀ ಪೌಡ್ರ್ ಇದೆ, ಹಾಲೆಲ್ಲಿದೆ ಎಲ್ಲನೂ ಕೇಳಿ ಟೀ ಮಾಡೋದಕ್ಕೆ ರೆಡಿ ಮಾಡ್ತಾನೆ. ಆದರೆ ಸುಬ್ಬಿ ಒಂದಾದ್ಮೇಲೆ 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 ಪ್ರಶ್ನೆಗಳು ಹಾಕ್ತಾನೆ ಇದ್ದಾಳೆ. ನಂಗೆ ಅದು ಬೇಕು, ಇದು ಬೇಕು, ನಂಗೆ ಹಂಗಾಗಲ್ಲ ಹಿಂಗಾಗಲ್ಲ ಅಂತ ರಾಮ್ಗೆ ಕಾಡ್ತಾನೆ ಇದ್ದಾಳೆ. ಅಷ್ಟರಲ್ಲಿ ಇಲ್ಲಿ ಭಾರ್ಗವಿ ಚಿಕ್ಕಿ ಅಶೋಕ್ಗೆ ಪದೇ ಪದೇ ಕಾಲ್ ಮಾಡ್ತಿರ್ತಾಳೆ. ಆಗ ಅಶೋಕ್ ಆ ಕಾಲ್ನ ಕಟ್ ಮಾಡ್ತಿರ್ತಾನೆ. ಅಷ್ಟಲ್ಲದೆ ಇಲ್ಲಿ ಸುಬ್ಬಿಗೆ ರಾಮ್ ಹೇಳ್ತಿರ್ತಾರೆ, ಇವರು ಇವ್ರಿಗೆ ನನ್ನ ಮಗಳು ಬೀಗ್ರೆ ಅಂತಿದ್ಲು, ನೀನು ಕೂಡ ಅವ್ರನ್ನ ಅದೇ ರೀತಿ ಕರಿಬೇಕು. ಆಮೇಲೆ ಈ ಭಾರ್ಗವಿ ಚಿಕ್ಕಿದ್ರಲ್ಲ ಇವ್ರನ್ನ ಬಡ್ಡಿ ಬಂಗಾರಮ್ಮ ಅಂತಿದ್ರು, ಹೀಗೆ ಎಲ್ಲರದು ಪ್ರತಿಯೊಬ್ಬರದ್ದು ಹೇಳ್ತಿರ್ತಾನೆ ರಾಮ್. ಆಗ ಪದೇ ಪದೇ ಕಾಲ್ ಬರತ್ತೆ. ಆಗ ಕಾಲ್ ಕಟ್ ಮಾಡಿ ಸೈಲೆಂಟ್ನಾಗ ಇಡ್ತಾನೆ ರಾಮ್ದ. ಆನಂತರ ಅಶೋಕ್ ಹೊರಗಡೆ ಬಂದು ಕಾಲ್ ರಿಸೀವ್ ಮಾಡ್ತಾನೆ. ಸೀತಾ ಕೈ ಸುಟ್ಕೊಂಡಿದ್ದಾಳೆ, ಸೀತಾಗೆ ಪ್ರಾಬ್ಲಮ್ ಆಗಿದೆ, ಸೀತಾಗೆ ನೀನು ರಾಮ್ ಕಡೆ ಫೋನ್ ಕೊಡು ಅಂತ ಭಾರ್ಗವಿ ಅಶೋಕ್ಗೆ ಜೋರು ಮಾಡ್ತಾಳೆ. ಆಗ ಒಂದು ಸೆಕೆಂಡ್ ತಡಿ ಅಂತ ಇಲ್ಲಿ ಅವನು ಸೂರಿಗೆ ಕಾಲ್ ಮಾಡ್ತಾನೆ. ಸೀತಾಗೆ ಏನಾದರೂ ಆಗಿದೆಯಾ ಅಂತ ಕೇಳ್ತಾನೆ ಇಲ್ಲಿ ಅಶೋಕ್. ಆಗ ಸೂರಿ ತಾದ ಅಷ್ಟೇನಿಲ್ಲ, ಸ್ವಲ್ಪ ಸ್ವಲ್ಪ ಗಾಯ ಆಗಿದೆ, ಆರಾಮಾಗಿದ್ದಾಳೆ ಸೀತಾ ಅಂತ ಅಶೋಕ್ ಹೇಳ್ತಾನೆ. ನಾನು ಸೂರಿಗೆ ಕಾಲ್ ಮಾಡಿದೆ, ಸೀತಾಗ ಅಂಥದ್ದೇನು ಗಾಯ ಆಗಿಲ್ಲಂತೆ, ಸೀತಾ ಆರಾಮಿದ್ದಾಳೆ, ಇಲ್ಲಿ ರಾಮ್ ಒಂದು ಕೆಲಸದಲ್ಲಿದ್ದಾನೆ, ಅವನು ಬ್ಯುಸಿ ಇದ್ದಾನೆ, ನೀವು ಚಿಕ್ಕಿ ಪದೇ ಪದೇ ಕಾಲ್ ಮಾಡೋದಕ್ಕೆ ಹೋಗಬೇಡಿ, ನಾವು ಮನೆಗೆ ಬರ್ತೀವಿ ಅಂತ ಹೇಳಿ ಕಟ್ ಮಾಡ್ತಾನೆ. ಆಗ ಭಾರ್ಗವಿಗೆ ತುಂಬ ಕೋಪ ಬರತ್ತೆ. ಇವಂದೆಷ್ಟಿದು, ನಾನು ಕಾಲ್ ಮಾಡಿದರೆ ರಾಮ್ಗೆ ಕಾಲ್ ಕೊಡ್ತಾ ಇಲ್ಲ, ತಾನೇ ಕಟ್ ಮಾಡ್ತಾ ಇದ್ದಾನ ಅಂತ ಕೋಪದಿಂದ ಇಲ್ಲಿ ಭಾರ್ಗವಿ ಕೂತಿದ್ದಾಳೆ. ಇಲ್ಲಿ ಮತ್ತು ಅಶೋಕ್ ಮತ್ತು ರಾಮ್ ಸುಬ್ಬಿ ಹತ್ರ ಬಂದು ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸುಬ್ಬಿಗೆ ಸಿಹಿ ಥರ ನೀ ಚೇಂಜ್ ಆಗಬೇಕು, ಸಿಹಿ ಥರ ಹೇರ್ ಕಟ್ಟಿಂಗ್ ಮಾಡಬೇಕು, ಸಿಹಿ ಥರ ಮಾತಾಡಬೇಕು, ನೀನು ಪೂರ್ತಿ ಸಿಹಿ ಥರನೇ ಆಗಬೇಕು ಅಂತ ಪ್ರತಿಯೊಂದನ್ನು ಹೇಳ್ತಿರ್ತಾನೆ ರಾಮ್. ಆಗ ಸಿ ಕಂಡೀಷನ್ ಮೇಲೆ ಕಂಡೀಷನೇ. ಈಗ ನಾನು ಎಲ್ಲ ಓಕೆ, ಇವತ್ತು ನಂಗೆ ನೀವು ಟ್ರೈನಿಂಗ್ ಕೊಡ್ತೀರಿ ಕೊಡಿ, ಆದರೆ ನಾನು ನಿಮ್ಮ ಜೊತೆ ನಾಳೆನೇ ಬರೋದು, ಇವತ್ತು ಬರೋದಿಲ್ಲ ಅಂತ ಹೇಳ್ತಾನೆ. ಆಗ ಅಶೋಕ್ ಪ್ರೀ ಅಶೋಕ್ ಟೀ ಹೋಗು ರಾಮ್, ನೀನು ನೀ ಮಾಡಿ ಟೀನೇ ಕುಡಿತಾಳಂತೆ ಸುಬ್ಬಿ, ನೀನೇ ಟೀ ಮಾಡಿಕೊಡು ಅವಳಿಗೆ ಅಂತ ಹೇಳ್ತಾನೆ. ಆಗ ಅಶ್ ಇಲ್ಲಿ ರಾಮ ಸುಬ್ಬಿಗೋಸ್ಕರ ಟೀ ಮಾಡೋದಕ್ಕೆ ಅವಳಿಗೆ ಏನೇನು ಬೇಕು ಅದೇ ರೀತಿ ಟೀ ಮಾಡಿಕೊಡೋದಕ್ಕೆ ರೆಡಿ ಆಗ್ತಾನೆ. ಇರ್ಲಿ ಕಾವೇರಕ್ಕ, ನೀ ಸುಮ್ಮನಿರು, ನಂಗೆ ಅವರೇ ಟೀ ಮಾಡಿಕೊಡ್ಬೇಕು ಅವರೇ ಮಾಡಿಕೊಡ್ಬೇಕು ಅಂತ ಫೋರ್ಸಬ್ಲಿ ರಾಮನ ಕಳಿಸ್ತಾಳೆ. ಇಲ್ಲಿ ಎಲ್ಲ ಎಲ್ಲಿದೆ ಅಂತ ಕೇಳಿ ಟೀ ಮಾಡ್ತಾನೆ. ಈ ರೀತಿಯಾಗಿ ಕತೆ ಮುಂದುವರಿತಾ ಇದೆ. ಸೀತಾ ಮನೆಯಲ್ಲಿ ವೇಟ್ ಮಾಡ್ತಿದ್ದಾಳೆ. ಸೀತಾ ಕೈ ಸುಟ್ಕೊಂಡಿದ್ದಾಳೆ. ಆದರೆ ರಾ ಅಶೋಕ್ ರಾಮ್ ಮುಂದೆ ಹೇಳಿಲ್ಲ. ಈಗ ಭಾರ್ಗವಿ ಹೊಸ ಪ್ಲ್ಯಾನ್ ಮಾಡ್ತಿದ್ದಾಳೆ, ಅಶೋಕ್ಗೆ ಬೈಯೋ ಥರ ಮಾಡ್ತಿದ್ದಾಳೆ. ಕತೆ ಮುಂದೆ ತುಂಬ ಚೆನ್ನಾಗಿದೆ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.